ನೀನು ಹಿಂಗೆ ನೋಡ್ತಾ ಇರೋ, ನಾನು ಹಂಗೆ ಎತ್ತಾಕೊಂಡು ಬಂದ್ಬಿಡ್ತೀನಿ ನಿನ್ನ. ಅಲ್ಲೇ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಅಷ್ಟೇ, ಸ್ಟಾರ್ಟ್ ಆಗೋಯ್ತು ಕಾರು. ನಾನು ಕಾರ್ ತಗೊಂಡು ಹೋಗ್ತೀನಿ ಅಂತ ವಿಷಯ ಕೇಳಿದ ತಕ್ಷಣ ನಮ್ಮ ಅಣ್ಣ ಕಾಲ್ ಮಾಡ್ಬಿಟ್ಟ ನೋಡಿ ಗೈಸ್. ಚಿಕ್ಕದಾಗಿ ಒಂದು ಐತೆ. ಓಕೆ ಓಕೆ ಚಿಕ್ಕಪ್ಪ.
ಫೇಸಿಂಗ್ ಮುಖಾನೇ ತೋರಿಸಲ್ಲ, ಎಲ್ಲ ಇದನ್ನು ತೋರಿಸ್ಕೊಂಡಿರ್ತೀನಿ.
ಸೊ ಇದಕ್ಕೆ ಆಲ್ಟರ್ನೇಟ್ ಡಿಸ್ಪ್ಯೂಟ್ ರೆಸಲ್ಯೂಷನ್ ಅಂತಾರೆ ಗೊತ್ತಾ?
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
ಈ ನೀರು ಯಾರಿಗೆ ಗೊತ್ತಾ ಗೈಸ್? ಇವತ್ತು ಬೆಳಗ್ಗೆನೆ ಬಂದಿದ್ದಾರೆ.
ಬೆಳಗ್ಗೆ.
ಅಂದರೆ ನೀವು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದೀನಿ ವಿಡಿಯೋಲಿ. ಹಾಗೆ ಬ್ರೇಕ್ಫಾಸ್ಟ್ ಇಲ್ಲಿದೆ. ಸೊ ಟ್ರಿಪ್ಗೂ ಹೋಗೋಕ್ಕೆ ಒಂದಿನ ಮುಂಚೆ ಹೇಳಿದ್ದೆ ನಾನು ಮನೇಲಿ ಇರಲ್ಲ ಅಂತ, ಅದಕ್ಕೋಸ್ಕರ ಆ ದಿನ ತಗೊಂಡು ಬಂದಿಲ್ಲ. ಸೊ ಇವಾಗ ಮತ್ತೆ ರೀಕಂಟಿನ್ಯೂ ಆಗ್ತಿದೆ. ಇವತ್ತು ಯಪ್ಪ ಕಿತ್ತೆ ಹೋಯ್ತಿದ್ದು. ಇವತ್ತು ನಾಷ್ಟಕ್ಕೆ ಇಷ್ಟು ಐಟಮ್ಸ್ ಇದೆ. ಎಲ್ಲ ಬೆಳಗ್ಗೆ ನಾಲ್ಕು ಗಂಟೆಗಲ್ವಾ ಬ್ರೋ ರೆಡಿ ಆಗೋದು?
ಹೌದು, ಬೆಳಗ್ಗೆ ನಾಲ್ಕರಿಂದ ಸ್ಟಾರ್ಟ್ ಆಗೋದು ಚಾಪಿಂಗು ಅದೆಲ್ಲ.
ಹಾಂ ಹಾಂ ಹಾಂ
ಸಿಕ್ಸ್ ಓ ಕ್ಲಾಕ್ ಎಲ್ಲ ಪ್ಯಾಕಿಂಗ್ ರೆಡಿ ಆಗಿರುತ್ತೆ.
ಹ್ಞೂ ಈಗ ಫಿಫ್ಟಿ ಪ್ಲಸ್ ಇದೆ ಅಲ್ಲ?
ಸಿಕ್ಸ್ ಮೇಲೆ ಡೆಲಿವರಿ. ಹೌದು, ಫಿಫ್ಟಿ ಪ್ಲಸ್ ರನ್ನಿಂಗ್ ಇದೆ, ಇನ್ನೂ ಕಾಲ್ಸ್ ಬರ್ತಾ ಇದೆ.
ಓಕೆ. ಹ್ಞೂ ಇವಾಗ ಎಲ್ಲಿಗೆ ಬ್ರೋ ನೆಕ್ಸ್ಟು?
ನೆಕ್ಸ್ಟ್ ಬಂದು ಮೇಡ್ರಳ್ಳಿ, ಭಟ್ರಳ್ಳಿ, ಅದಾದಮೇಲೆ ಆವಲಹಳ್ಳಿ.
ಓಕೆ ಸರಿ ಬ್ರೋ, ಸಿಗೋಣ.
ಸರಿ.
ಬಾಯ್ ಬ್ರೋ, ಬಾಯ್ ಬ್ರೋ. ಮನೆ ಹೇಳ್ದೆ
ಹ್ಞೂ
ಕೇಳ್ತಿಲ್ಲ. ಮತ್ತೆ ಹೇಳ್ದೋಡ ಮನೆ ಹೇಳ್ದಲ್ಲ.
ಹೆಲ್ತಿ ಫುಡ್ ಅಂತ.
ಹಾಂ ಹಾಂ
ಹಂಗೆ ನಮ್ಗೆ ಹಾಕ್ಬಿಡ್ತಾನೆ ಏನನ್ನ ಹೇಳು.
ಜುಮ್ಮಿ ನಡ ಮೇಲೆ ಹೊರಟಾಳೆ. ಜುಮ್ಮಿ ನಡಿ ಕೇಳೆ, ನಡಿ ಕೇಳೆ. ಆ್ಯಂಡ್ ಗೈಸ್, ನಾನು ಈಗ ಜಸ್ಟ್ ಈಗ ರೆಡಿ ಆದೆ. ರೆಡಿ ಆಗೋ ಟೈಮಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದವ್ರೆ. ನಮ್ಮ ಚಿಕ್ಕಪ್ಪ, ತಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ, ತಂಗಿ. ಆ್ಯಂಡ್ ಈ ಕಡೆ ಕೆಲಸಗಳು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ನಾವು ನಮ್ಮ ದೊಡ್ಡಮ್ಮ ಪಾಯಸ ಮಾಡ್ತಾಯಿದಾರೆ. ಅದಕ್ಕೆ ಒಂದು ಗೋಡಂಬಿ, ಹಾಂ ಇನ್ನೊಂದು ದ್ರಾಕ್ಷಿ, ಎರಡು ಮೊನ್ನೆ ಎತ್ತಾಕೊಂಡಿದ್ದೆ. ನೀನು ಹಿಂಗೆ ನೋಡ್ತಾ ಇರೋ, ನಾನು ಹಂಗೆ ಎತ್ತಾಕೊಂಡು ಬಂದ್ಬಿಡ್ತೀನಿ ನಿನ್ನ. Okay okay okay. So guys, ಏನು ಮ್ಯಾಟ್ರು ಅಂದರೆ ನಮ್ಮ ತಾತ ಆನ್ the way ಇದ್ದಾರೆ. ನಮ್ಮ ತಾತನ ಪಿಕಪ್ ಮಾಡೋಕ್ಕೆ ನಾನು ಹೋಗಬೇಕು, ಅದಕ್ಕೆ ಕಾರೇ ತಗೊಂಡು ಹೋಗ್ತಾ ಇದ್ದೀನಿ. ಕಾರ ಸ್ಪೆಷಾಲಿಟಿ ಏನು ಗೊತ್ತಾ? ಇದನ್ನ ನಾನು ಜೋಬಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಿದ್ರು ಅಷ್ಟೇ, ಲಾಕಪ್ ಏನೋ ಆಗ್ಬಿಡುತ್ತೆ. ಮ್ಯಾನ್, ಅಲ್ಲೇ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಅಷ್ಟೇ, ಸ್ಟಾರ್ಟ್ ಆಗೋಯ್ತು ಕಾರು. ನಾನು ಕಾರ್ ತಗೊಂಡು ಹೋಗ್ತೀನಿ ಅಂತ ವಿಷಯ ಕೇಳಿದ ತಕ್ಷಣ ನಮ್ಮ ಅಣ್ಣ ಕಾಲ್ ಮಾಡ್ಬಿಟ್ಟ ನೋಡಿ ಗೈಸ್.
ಹಲೋ, ಏ ಎಲ್ಲಿದ್ಯಾ?
ಹೇಳ, ಅಜ್ಜಿನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ.
ಯಾರ್ಯಾರು ಹೋಗ್ತಾ ಇದ್ದೀರಾ?
ನಾನೇ ಹೋಗ್ತಾ ಇದ್ದೀನಿ ಒಬ್ಬನೇ.
ಏಯ್ ಬಾಬು ಚಿಕ್ಕಪ್ಪ ನಾನು ಜೊತೆ ಕರ್ಕೊಂಡು ಹೋಗ್ತಾರೇನೋ?
ಏನಕ್ಕ?
ಹುಷಾರಾಗಿ ಹೋಗೋ.
ಹಾಂ ಓಕೆ ಓಕೆ.
ಏನು ಹೋಗ್ತಿದ್ಯಾ?
ಇನ್ಯಾದ್ರಲ್ಲಿ ಹೋಗ್ಲಿ ಸೀನಾ, ಅಜ್ಜಿ ನಾನು ಇಬ್ರು ಇದ್ದಾರೆ, ಸ್ಕೂಟಿಲಿ ಹೆಂಗಾಗತ್ತೆ?
ಲೇ ಧರ್ಮೇಶ್, ನನ್ನ ಹುಷಾರಪ್ಪ. ಅಲ್ಲಿ ರೋಡಲ್ಲೆಲ್ಲ ಟಚ್ ಗಿಚ್ ಆಗಿರ್ಲಿ, ಬಕ್ಸ್ ಬಕ್ಸ್ ಹೊಡ್ಬಿಡ್ತೀನಿ ನಾನು.
ಸರಿ ಸರಿ.
ಏಕ್ ಕೆ ಜಿ ಕಿತ್ನಾ ಏಕ್ ಕೆ ಜಿ?
ಅಂದ್ರೆ
ಸರಿ ಕಣ.
ಬರ್ತೀನಿ, ಹುಷಾರ ಹುಷಾರಲ್ಲೇ ಅಪ್ಪ.
ಹ್ಞೂ ಸರಿ ಸರಿ ಸರಿ, don't worry. Jai Anjaneya. ನಮ್ಮ ತಾತ ಅಜ್ಜಿ ಆಗಲೇ ಕಾಲ್ ಮಾಡಿದಾಗ ಬಿದ್ರಳ್ಳಿಲಿ ಇದ್ದೀನಿ ಅಂತ ಹೇಳಿದ್ರು. ಇಷ್ಟೊತ್ತಿಗಾಗಲೇ ಈ ಕಡೆ ಎಲ್ಲ ಆದರೂ ಸೆಂಟ್ರಲ್ಲಿ ಸಿಗಬೇಕಾಗಿತ್ತು. ಎಲ್ಲೂ ಸಿಕ್ಕಿಲ್ಲ ಅಂದರೆ ಒಂದು ನಮ್ಮ ತಾತ ಅಜ್ಜಿ ಎಲ್ಲರೂ ರೆಸ್ಟ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಬಂದಿದ್ದೀನಿ ಅಂತ ಡೌ ಮಾಡಿರಬೇಕು. ನೋಡೋಣ ಹೋಗ್ಬಿಟ್ಟು. ನೈನಾ ಎಲ್ಲಿದ್ಯಾ ನೀನು?
ಇಲ್ಲಿ ಬಿದ್ರಳ್ಳಿ ಸರ್ಜಿ ಬಿಲ್ಡಿಂಗ್ ಹತ್ರ, ವರು ವರುಣರು ಬಿಲ್ಡಿಂಗ್ ಹತ್ರ ಇದ್ದೀನಿ.
ಅಲ್ಲಿಗೆ ನಡ್ಕೊಂಡು ಹೋಗಿದ್ರಾ?
ಹ್ಞೂ.
ಅಯ್ಯೋ ಸರಿ ಬಂದೆ. ನಾನು ಬಿದ್ರಳ್ಳಿ ಕಾಯ್ತಾ ಇದ್ದೆ.
ಬಿದ್ರಳ್ಳಿ ಲೆಕ್ಕ ಐತಿಯೋ?
ಹ್ಞೂ ನೀನು ಕಾಣಿಸಿಲ್ಲಲ್ಲ. ಸರಿ ಬರ್ತಾಯಿನ್ ಬರ್ತಾಯಿನ್ ಅಲ್ಲಿಗೆ ಬರ್ತಾಯಿನ್.
ಏನಂತೆ?
ಕಾರ್ ಬುಕ್ ಮಾಡಿರೋದ
ಕಾರ್ ಓಡ್ಸಂಗ.
ನೋಡ್ದೆ ಅಜ್ಜಿ, ಏನಾದ್ರು ಡ್ಯಾಮೇಜ್ ಆಗಿತ್ತ ಕಾರಲ್ಲಿ?
ಯಾಕೋ ಯಾಕೋ
ಕೇಳಿದೆ ಅಷ್ಟೇ. ಓ ನೀವಿನ್ನೂ ನೋಡಿಲ್ಲ ಅಲ್ಲ, ಅಲ್ಗೋಮೇಲೆ ತೋರಿಸ್ತೀನಿ ಬಾ. ಏನೂ ಆಗಿಲ್ಲ. ಟಿಫನ್ ಎಂತ ಮಾಡಿಲ್ಲ ಅಜ್ಜಿ. ಇವಾಗ ಏನು ಗ್ಲಾಸ್ ಓಪನ್ ಮಾಡಬೇಕಾ?
ಏನು ಬೇಡ, ಗ್ಲಾಸ್ ಇರ್ಲ ಹಂಗೆ, ಏನು ಬೇಡ.
ಹಾಂ, ಎ ಸಿ ಏನು ಬೇಡವಾ? ವಾ ಸರಿ. ನೀನು ಏನಿಲ್ಲ, ಕೇಳಿದೆ ಅಷ್ಟೆ.
ಯಾಕೆ ನಿನಗೆ ಬೇಕಾ ಎ ಸಿ? ನಡಿ ನಡಿ. ಹಲೋ, ಹಾಂ ಬಂದಪ್ಪ, ಕುಂತಿದ್ದೀವಿ, ಕಾರ್ನಾಗೆ ಕುಂತಿದ್ದೀವಿ. ಏ ಈಗ ಈಗ ಬಂದ, ಈಗ ಕುಂತಿದ್ದೀವಿ, ಈಗ ನಡೀತಾ ಇದ್ದೀವಿ ಮುಂದೆ. ಹಾಂ ಆಯ್ತು ಆಯ್ತು ಆಯ್ತು. ಆಫ್ ಮಾಡ್ಲಾ? ಆಫ್ ಮಾಡು.
ಎಷ್ಟು ಡೌಟ್ ನೋಡಿ ನನ್ನ ಮೇಲೆ.
ಆಯ್ತು, ನೀನು ಆಫ್ ಮಾಡು ನಿಮ್ಮ ಫೋನ್.
ಅಯ್ಯೋ, ನಿನ್ ಕಂಡ್ರೆ ಎಷ್ಟು ಲವ್ ನಿನ್ ಕಂಡ್ರೆ ಅವನಿಗೆ.
ಹಾಂ
ಹಲೋ, ಅದಿರಲಿ, ನಿಮ್ಮ ಫೋನ್ನ ಕಟ್ ಮಾಡ್ಕೊಂಡು ಗಾಡಿ ಓಡಿಸು,
ಓಕೆ. ಹಿಂಗೆ ಹೆಂಗೆ ಓಡಿಸ್ದೆ ಹೆಂಗೆ ಓಡಿಸ್ದೆ ಅಜ್ಜಿ?
ಚೆನ್ನಾಗಿ ಓಡಿಸ್ತೀನಿ.
ಸೂಪರ್.
ಹಾಂ, ಕೇಳ್ದಾಗೆಲ್ಲರೂ ಇದನ್ನೇ ಹೇಳ್ಬೇಕು.
ಹ್ಞೂ ಆಯ್ತು ಆಯ್ತು ಆಯ್ತು.
ಆ ಕಡೆ ಏನೋ ದೊಡ್ಡದಾಗಿರೋ ಒಂದು ಪ್ಲ್ಯಾನ್ ಮಾಡ್ತಾರೆ ಕಟ್ಟಕ್ಕೆ ಅಂತ. ಅದೇನು ಕಟ್ತಾರೆ ಅಂತ ಅವ್ರಿಗೆ ಗೊತ್ತು. ಏನೋ ಮಾಲ್ ಏನೋ ಮಾಡೋಣ ಅಂತ ಯಾವುದೋ ವರ್ಷದಲ್ಲಿ ಹೇಳ್ಕೊಂತ ಇದ್ರು ಒಂದು ಮಾತನ್ನ.
ನೋಡು ದಾಳಿ ಅಲ್ಲ, ದಾಳಿಂಬೆ ಹಣ್ಣು ನೋಡು ಹಂಗದೆ.
ಹಾಂ, ಚೆನ್ನಾಗಿ ಬೆಳೆದೈತೆ ನೋಡ, ಕಾಯಿ ಬಿಟ್ಟೈತೆ.
ಹಾಂ ಬಿ ಕಿಲ್
ಎಷ್ಟು ವರ್ಷ ಆಯ್ತು ಗೊತ್ತಾ ಇದು ಬೆಳ್ಸೋಕ್ಕೆ? ಅಂದರೆ
ಅಲ್ಲಿದ್ದಿದ್ದಲ್ವಾ ಅಲ್ಲಿ
ಹಾಂ, ಇವಾಗ ಇವಾಗ ಸ್ಟಾರ್ಟ್ ಆಗ್ತೈತೆ ಕಾಯಿ ಬಿಡೋಕ್ಕೆ.
ನೀರು ಹಾಕಲ್ಲ, ನೀರು ಹಾಕೋದು ಬೆಳೆಯೋದು.
ಅಜ್ಜಿ, ನಾನು ದಿನ ನಾಯಿಗೆ ಊಟ ಹಾಕಕ್ಕೆ ಬಂದಾಗೆಲ್ಲ ನೀರು ಒಯ್ತೀನಿ ಅಜ್ಜಿ ಇದಕ್ಕೆ.
ನೀ ನೀರೇನು ಬೇಡ, ಅದು ಬೇರೆ ಬಿಟ್ಬಿಟ್ರೆ ಮಸ್ತಾಗಲ್ಲ ನೀರು ಚಾವಿಸ್ಕೊಂತದೆ.
ಹ್ಞೂ
ನೀರಿಗೇನು ಅವಶ್ಯಕತೆ ಇಲ್ಲ. ಬನ್ನಿ,
ಇದು ಬೆಳೆಯೋಕ್ಕೆ ಎಷ್ಟು ವರ್ಷ ಹಿಡಿತು ಗೊತ್ತಾ ಗೈಸ್ ಇದು? ಅಂದರೆ ಹಣ್ಣು ಬಿಡೋಕ್ಕೆ ಯಾವಾಗೋ ಬೆಳೆದಿತ್ತು. ಬರೀ ಹಸುಗಳು ಮೇಕೆಗಳು ಬಂದು ತಿನ್ಕೊಂಡು ಹೋಗ್ತಾ ಇತ್ತು ಎಷ್ಟಿಷ್ಟು. ಹೆಂಗೋ ಪ್ರೊಟೆಕ್ಟ್ ಮಾಡಿ ಉದ್ದಕ್ಕೆ ಬೆಳೆದ ಮೇಲೆ ಇವಾಗ ಓಕೆ.
ಕಡ್ಡಿ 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 ತಗ ಹೇಳ್ತೀನಿ, ಕಡ್ಡಿ ತಗ ಕಡ್ಡಿ ತಗೋದಕ್ಕೆ ಹೊಡಿವಂತೆ ನೋಡು,
ಓ, ನಮ್ಮ ನಾಯಿಗಳಿಗೆ ನಾಯಿನ ಹಾಕೊಂಡ್ರೆ ಆಗಲ್ಲ, ಛೀ ಆಗಲ್ಲ ಅಂತೀನಿ, ಲವ್ ಜಾಸ್ತಿ. ಅದೇ ನಾಯಿನ ಈ ಕಡೆನೇ ಒಂದು ಇಕ್ಕಿ ನೋಡು. ತಾ ಹೊಡಿಬೇಡ,
ಹೊಡಿಯಲ್ಲ.
ಒಳಗಡೆ ಒಳಗಡೆ ಅಂತ ಮಾಡ್ತೀನಿ ಬಾ.
ಹ್ಮ್ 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 ಇದೇನು ಗಲೀಜು
ಕುತ್ಕ ಕುತ್ಕ. ಏ ಹೌದೇನಿದೆ, ಆಮೇಲೆ ಕ್ಲೀನ್ ಮಾಡ್ತೀನಿ ಬಿಡು. ಇಷ್ಟೊತ್ತೇ ಇರಲಿಲ್ಲ, ಇವಾಗ ಬಂದೆ.
ಬಾರಿ ಬಿರಿನಲ್ಲೇ ಆಗ್ತದ ಆಮೇಲೆ ಮೇಲೆ.
ಮೇಲೆ ಬಿಡುತ್ತೆ ಆಮೇಲೆ. ಹೆಂಗೆ ಕರೀದೆ ಇನ್ನೊಂದು ನೈನ್ ಅದು?
ಏನ್ಮಾ? ಹ್ಞೂ.
ಬನ್ನಿ
ಓ, ನೋಡ್ತಾ ಇದ್ದಾ?
ಇಲ್ಲ ನೋಡ್ತೀನಿ, ತೋರ್ಸು. ಹಾಗೆ ಕಾರ್ ತೆಗಿಬೇಕಾದ್ರೆ ವಿಡಿಯೋ ಮಾಡಿದ್ವಾ?
ಹಾಂ ಹಾಂ, ಕಾರ್ ತರಬೇಕಾದ್ರೆ ಉಲ್ಟಾ ಇತ್ತು, ಇವಾಗ ಸೀದಾ ನಿಲ್ಸೀನಿ ಅಷ್ಟೇ.
One X C X point six X ಇತ್ತು.
ಹಾಂ ಹಾಂ,
ಸೊಟ್ಟು ನಿಲ್ಲಿಸಿದ್ವಿ.
ಸೊಟ್ಟುಗೆ ನಿಲ್ಸೀನೆ.
ಕರೆಕ್ಟಾಗಿ ನೋಡ, ಸ್ಟ್ರೈಟ್ ಇಲ್ಲ. ಯಾರನ್ನಾರು ಕರ್ಕೊಂಡು
ವೀಲ್ ಕೂಡ ಸ್ಟ್ರೈಟಾಗೇ ಇದೆಯಲ್ಲ.
ಲೇ, ಗಾಡಿ ಸ್ಟ್ರೈಟ್ ಆಗಿರ್ಬೇಕು. ಅದ್ಯಾಕೆ ರೈಟ್ ಸೈಡ್ ಇದೆ, ಬ್ಯಾಕ್ ಸೈಡ್?
ಹಾಂ, ಸೊ ಇವಾಗ ಅದ ಪ್ರಾಬ್ಲಮ್ಮು.
ಅದೇ ನಿಂಗೆ ತೋರಿಸ್ತಾ ಇರೋದು, ನೀನು ಪರ್ಫೆಕ್ಟ್ ಡ್ರೈವರ್ ಅಲ್ಲ ಅಂತ.
ವಾ, ತಾತಾಜಿ ಹೇಳಿದ್ ಬಿಡು ಸಾಕು ನಂಗೆ. ಕೇಳ ನಾನು ಹೆಂಗೆ ಓಡಿಸ್ದೆ ನೀನು?
ಏನು ಕೇಳಿಲ್ಲ.
ಚೆನ್ನಾಗಿ ಓಡಿಸ್.
ಇಷ್ಟೊಂದು
ನೋಡಿ ಗೈಸ್, ನಮ್ಮ ಅಜ್ಜಿ ಸುಲ್ದಿ ಸುಲ್ದಿ ಎಷ್ಟು ಸುಲ್ದಿಕ್ಕೈತೆ ಅಂತ. ಆದರೆ ನಾನು ನಮ್ಮ ಅಜ್ಜಿಗಿಂತ ಜಾಸ್ತಿ ಸುಲ್ದಿಕ್ಕೀನಿ. ಸಾರಿ, ಬ ಆ ಕಡೆ ಸಿಪ್ಪೆ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇರಬೇಕು, because ನಾನು ಹೋಗ್ಲಿ ತಂಗಿಗೆ ಅಂತ ಕಳಿಸ್ಕೊಟ್ಟಿದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಚಿಕ್ಕದಾಗಿ ಒಂದು ಐತೆ. ಓಕೆ ಓಕೆ ಚಿಕ್ಕಪ್ಪ.
ಕ್ಲೀನಾಗಿ ಗೋಡೆ ಮೇಲೆ
ಬಂದು ಬಂದು ಬಂದು
ಮಧ್ಯದಲ್ಲಿ ಹೊಡೆದವನೆ.
ಹತ್ತದ ದೊಡ್ಡ ದೊಡ್ಡಪ್ಪ ಆಚೆ. ಹುಷಾರ್ ಹುಷಾರ್ ದೊಡ್ಡಪ್ಪ.
ಒಳಗಡೆ ಹಾ ಕತೆ ನಡೆದಾಗ ಬಿಡತ್ತ ಆಮೇಲೆ ಎತ್ತಿಕ್ರದನ್ನ.
ಲೇ.
ಯಪ್ಪ. ಆ್ಯಂಡ್ ಗೈಸ್, ನಮ್ಮನೆ ಪಿತೃಪಕ್ಷದ ಪೂಜೆ ಮಾಡೋಕ್ಕೆ ಪುರೋಹಿತರು ಕೂಡ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಸೊ ನಾರ್ತ್ ದಿಕ್ಕು ಬಂದು ಈ ಕಡೆ ಇದೆ, ಅದಕ್ಕೆ ಅದೇ ಥರ ಹಿಂಗೆ ಅರೇಂಜ್ ಮಾಡಿದ್ದಾರೆ. ಬಂದೆ ನೋಡಮ್ಮ, ಜಸ್ಟ್ ಇವಾಗ ಪೂಜೆ ಎಲ್ಲ ಮುಗೀತು. ಉಪ್ಪಿನಕಾಯ ಉಪ್ಪಿನಕಾಯಿ ಇಲ್ಲ ದೊಡ್ಡಮ್ಮ, ಇವಾಗ ನಾಷ್ಟ ಮಾಡೋ ಟೈಮ್ ಗೈಸ್. ಗೈಸ್ ನಾಷ್ಟ ಎಲ್ಲ ಮುಗೀತು. ಇವಾಗ ಕಿರಣ್ ಕೂಡ ಬಂದವನೆ, ಅವ್ನು ಟಿ ಸಿ ಪಳ್ಳಿ ಹತ್ರ ಎಲ್ಲ ಇದ್ದಾನೆ. ಅವನ್ನ ಪಿಕಪ್ ಮಾಡೋಕ್ಕೆ ಅಂತ ಹೊರಟೀನಿ ಈ ನಾನು ಹೊಸ ಗಾಡಿ ಎತ್ತಕೊಂಡು. ನೋಡಿ ಗಾಯ್ಸ್, ನಾನು ಈ ಜಾಗಕ್ಕೆ ಬರೋಷ್ಟರಲ್ಲೇ ಅವ್ನು ನಡ್ಕೊಂಡು ಈ ಫೈವ್ ಸ್ಟಾರ್ ಹತ್ರ ಬಂದ್ಬಿಟ್ಟವನೆ, ಇಲ್ಲ ನಿಂತವನು.
ಫೇಸಿಂಗ್ ಮುಖಾನೇ ತೋರಿಸಲ್ಲ, ಎಲ್ಲ ಇದನ್ನು ತೋರಿಸ್ಕೊಂಡಿರ್ತೀನಿ.
ಅದ್ ಬಿಡು, ಇವಾಗ ಈ ಸಿಲಿಂಡರ್ ಹೆಂಗ್ ಓಪನ್ ಮಾಡೋದು ಗೊತ್ತಾ ನಿಂಗೆ? ಗೊತ್ತಿಲ್ವಾ?
ಗೊತ್ತು.
ಗೊತ್ತಾ? ಓಪನ್ ಮಾಡುವ ಹಾಗಾದ್ರೆ ನಿಂಗೂ ಅಷ್ಟೊತ್ತಿಗೆ ಈಚೆ. ಯಪ್ಪ, ಹೊಸ ಸಿಲಿಂಡ್ರ್ ಇದು, ಆದರೆ ಅನ್ಓಪನ್ ಸಿಲಿಂಡ್ರ್. ಇನ್ನು ಓಪನ್ ಮಾಡಿ ಹೆಂಗೆ ತೆಗೀತ್ಯಾ?
ಹಾಂ, ವಾ, ನೀನು ಮುಟ್ಟಿದಾಗಲೇ ಗೊತ್ತಾಗೋಯ್ತು ನಿಂಗೆ ಗೊತ್ತಾಗಿಲ್ಲ. ನೋಡ, ಇದ ದಾರ ಏನು ಕೊಟ್ಟಿರೋದ, ಹಿಂಗೆ ಹಿಡ್ಕೊಂಡು ಹಿಂಗೆ ಎಳೆದು ಬೇಕು, ಅದು ಕವರ್ ಈಚೆ ಬರ್ತದೆ. ಆಮೇಲೆ ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ಮೇಲೆ ಏ ಹಿಂಗೆ ಹಿಡ್ಕೊಂಡು ಏ ಓಕೆ, ಹಿಂಗೆ ತೆಗೆದ್ರೆ ಆಗೋಯ್ತು.
ಸ್ವಲ್ಪ ಕರೆಕ್ಟಾಗಿ ತೋರಿಸು.
ನೋಡಿ ಗೈಸ್, ಈಗ ಪಲ್ಲೆ ನಮ್ಮ ಮನೆಗೆ ನಾನ್ ವೆಜ್ ಸಪ್ಲೈಗಳು ಸರ್ಕ್ಯುಲೇಟ್ ಆಗ್ತಿದೆ. ಚಿಕ್ಕಪ್ಪ ಕಿರಣ್ಗೆ ಇದನ್ನ ತಗೊಂಡು ಬರೋಷ್ಟು ಪವರ್ ಇಲ್ಲ ಅನ್ಕೊಂಬಿಟ್ಟು ಚಿಕ್ಕಪ್ಪ.
ಈ ಸಿಲಿಂಡರ್ ತಲೆ ಮೇಲೆ ಹಾಕ್ತೀನಿ.
ಗುಂಡ ಗುಂಡ ಏ ಗುಂಡ. ಸೊ ಇದಕ್ಕೆ ಆಲ್ಟರ್ನೇಟ್ ಡಿಸ್ಪ್ಯೂಟ್ ರೆಸಲ್ಯೂಷನ್ ಅಂತಾರೆ ಗೊತ್ತಾ? ಇನ್ನೊಂಥರ ಮೂಲಗಳನ್ನ ಹುಡುಕುವಂಥ ಒಂದು ಪ್ರೊಸೀಜರ್ಗಳಿವು. ಸೊ ಸೈಡಲ್ಲೆಲ್ಲ ಧೂಳಾಗಿತ್ತು ಅಂತ ನೀರಾಗಿ ತೊಳೆದೀನಿ. ಎನಿವೇಸ್, ಇದನ್ನ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಇದು ಒಂದು ಸಾಲಿಡ್ ಕಂಟೈನರಲ್ಲಿ ಕಂಪ್ರೆಸ್ ಆಗಿರೋದಕ್ಕೆ ಒಳಗಡೆ ಇವಾಗ ಲಿಕ್ವಿಡ್ ಥರ ಇದೆ. ಆದರೆ ಇದೇನಾದ್ರು ಈಚೆ ಎಕ್ಸ್ಪೋಸ್ ಆದರೆ ಗ್ಯಾಸ್ ಥರ ಎರಪ್ಟ್ ಆಗುತ್ತೆ. Because ಹೆಸರಲ್ಲೇ ಇದೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ. ಗ್ಯಾಸ್ನ ಹೈ ಪ್ರೆಷರ್ ಕಂಪ್ರೆಸ್ ಮಾಡೋದಕ್ಕೆ ಒಳಗಡೆ ಲಿಕ್ವಿಡ್ ಥರ ಫಾರ್ಮ್ ಆಗಿಬಿಟ್ಟಿದೆ, ಡೆನ್ಸಿಟಿ ಜಾಸ್ತಿ ಇದೆ. ಮನೇಲಿ ಈ ಥರ ಕಾಯಿಗಳನ್ನೆಲ್ಲ ಹಿಂಗಿಕ್ಕಿ ಒಣಗಿಸೋದಕ್ಕೆ ಅಂತ ಬಿಡ್ತಾರೆ. ಆದರೆ ನಾವು ಒಂದ್ಸತಿನೂ ಇದನ್ನ ಕೆಂಡಕ್ಕೆ ಹಾಕಿದ್ದಿಲ್ಲ. ಓಕೆ, ಇವತ್ತು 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 ಪಿತೃಪಕ್ಷ ಅಲ್ವಾ, ಇದಕ್ಕೆ ಧೂಪ ಹಾಕೋಕ್ಕೆ ಸಾಂಬ್ರಾಣಿ ಹಾಕಕ್ಕೆ ಬೇಕಾಗುತ್ತೆ. ಸುಜನ್, ಎಷ್ಟು ದಿನ ಆದ್ಮೇಲೆ ಈ ಕೆಲಸ ಮಾಡ್ತಾ ಇದೀಯ?
ನಾನು ಡೈಲಿ ಮಾಡ್ತೀನಿ ಇದನ್ನೆಲ್ಲ. ಅದೇನು
ಸುಮ್ಮನೆ ಸೀಟ್ ಬರು, ಸೀಟ್ ಬರು. ಚಿಕ್ಕಮ್ಮ ಚಿಕ್ಕಮ್ಮ, ಸುಜನ್ನು ಎಷ್ಟು ದಿನಕ್ಕೆ ಒಂದ್ಸತಿ ಈರುಳ್ಳಿ ಕಟ್ ಮಾಡ್ತಾನೆ?
ಮಾಡಿ ಮಾಡ್ಕೊಡ್ತಾನೆ ಮಾಡ್ಕೊಡ್ತಾನೆ ಅವನೇ ಅಡುಗೆ ಮಾಡೋದು ನಾನು ಇಲ್ಲ ಅಂದ್ರೆ.
ಹೌದಾ? ಏ ಬಿಡ, ನಾನು ನಂಬ್ತೀನಿ ಬಿಡ. ಗೈಸ್, ದೊಡ್ಡಮ್ಮ ಒಂದು ನಿಮಿಷ ದೊಡ್ಡಮ್ಮ. ಗೈಸ್, ಇವತ್ತು ನಾನು ಪ್ಲಾಸ್ಟಿಕ್ನ ಸೇವ್ ಮಾಡೋ ಥರ ಹೆಂಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ನಾಗಾಡ್ತಿಲ್ಲ ದೊಡ್ಡಮ್ಮ, ನಿಜವಾಗ್ಲೂ ಮಾಡ್ಬೋದು. ಇಲ್ಲಿ ನೋಡಿ ನೋಡಿ,
ಎಣ್ಣೆ ನೀನು ಕಟ್ ಮಾಡ್ಕೊಳ್ಳೋದು ಸೀದೋಗುತ್ತೆ ಬೇಗ.
ಒಂದು ನಿಮಿಷ ಒಂದು ನಿಮಿಷ. ಫಸ್ಟು ಈ ಕಡೆ ಹಿಂಗೆ ಮಾಡಿ, ಆಮೇಲೆ ಈ ಈ ಈ ಎಲ್ಲೋ ಅಯ್ಯೋ ನಾಜಿ, ಆ ಆಮೇಲೆ ಹಿಂಗೆ ಕಟ್ ಮಾಡಿಬಿಟ್ರೆ ಆಗೋಯ್ತು ಗೈಸ್. ಅಯ್ಯಯ್ಯೋ, ಎರಡೇ ಕೈ ಇರೋ ನನ್ನ ಹತ್ರ. ಚಿಕ್ಕಮ್ಮ ಒಂದು ನಿಮಿಷ, ಈ ಫೋನ್ ಹಿಂಗೆ ಇಟ್ಕೊಂತೀರಾ? ಬಿಸಿ ಐತಾ? ಒಂದೇ ಒಂದು ನಿಮಿಷ. ಹಿಂಗೆ ಕಟ್ ಮಾಡಿಬಿಟ್ರೆ ಆಗೋಯ್ತು ಗೈಸ್. ಪ್ಲಾಸ್ಟಿಕ್ಕು ಸೇಫು, ಆಮೇಲೆ ಎನ್ವಿರಾನ್ಮೆಂಟು ಸೇಫು. ನನ್ನ ಮುಖ ನನ್ನ ಮುಖ ತೋರಿಸು ಅಷ್ಟೇ ಅಷ್ಟೇ. Cut cut cut. ಹಾಂ, ವೀಡಿಯೋ ನೀಂದ್ರೆ ನಾವು ಒಂದು ಮಿಲಿಯನ್ ಹೋಗ್ಬಿಟ್ಟಿತ್ತು.
ಎಷ್ಟು ಬಿತ್ತು ನಿನ್ನ ಓಟು?
ನನ್ಗ ಯಾವ ಓಟು?
ಅದೇ ನೀನ್ ವಿಡಿಯೋ ಮಾಡೋದ್ರಿಂದ.
ಏಮಂತ ಜುಮ್ಮಿ ಬಿಡ್ತಾ ಇಲ್ವಾ ನಿನ್ನ?
ಹೋದ್ರೆ ಪರ್ಸಾಕೈತೆ.
ಗುಂಡ ಕರಿ ಜುಮ್ಮಿ ನೋಡೋಣ. ಅಯ್ಯೋ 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 ಅಯ್ಯೋ. ಸರಿ, ಎಲ್ಲಿಂದ ಬಂದೆ?
ಮನೆಯಿಂದ ಬಂದೆ ನೆಲ್ಲಿಂದ.
ಬ್ಯಾಗ್ ಎತ್ತಾಕೊಂಡು ಬಂದ್ಬಿಟ್ಟಿದ್ದೆ.
ಇಲ್ಲೇ ಇರ್ತಾನಂತಲ್ಲ.
ನಾಳೆ ಬೆಳಗ್ಗೆ ಕಾಲೇಜ್ಗೆ ಹೋಗ್ತೀಯಾ? ನಾಳೆ ಯಾವ ವಾರ?
ಏಯ್ ಶನಿವಾರ.
Okay okay okay.
Okay ಏಯ್ ಜಿಮ್ಮಿ ಅಲ್ಲೋಗ ಅಮ್ಮ ಹತ್ರ ಹೋಗು, ಅಮ್ಮ ಹತ್ರ ಹೋಗು. ಮೈಲ್
ವಾ, ಇವಾಗ ಕಿರಣ ರೆಡಿ ಆಗ್ಬಿಟ್ಟನ್ ಬೈಕ್ ಎತ್ತಾಕೊಂಡು. ವಾ ಮೈ ಗಾಡ್, ಜುಮ್ಮಿಗೆ ಎದ್ರುಕೊಂಡು ವರುಣ ಕಡ್ಡಿ ಎತ್ತಕೊಂಡ್ ಬಂದ್ಬಿಟ್ಟವನಿ. ಕಡ್ಡಿ ನೋಡೆ, ಇನ್ಮೇಲೆ ಲವ್ ಇಲ್ಲ ಇವನ್ಗೆ. ಹಾ ಹಾ ನಡಿಯ ನಡಿಯ, ಮೇಲೆ ಮನೆಗೆ ನಡಿಯ. ಬರ್ತೀನಿ, ಎರಡು ನಿಮಿಷ, ಚಿಕ್ಕ ಕೆಲಸ ಐತಿ. ಓಕೆ ಓಕೆ, ಚೆನ್ನಾಗಿ ಓಡಿಸ್ತಾ ಇದೆಯಾ, ಚೆನ್ನಾಗಿ ಓಡಿಸ್ತಾ ಇದೆಯಾ. ಸೆಕೆಂಡ್ ಗೇರ್ ಹೆಂಗೆ ಹಾಕೋದು ಗೊತ್ತಾ?
ಸೆಕೆಂಡ್ ಗೇರ್ಗೆ ಹಾಕಾಯ್ತು.
ಸೆಕೆಂಡ್ ಗೇರೆಲ್ಲ ಹೋಗ್ತಾ ಇದೆಯಾ? ನಂಗೆ ಗೊತ್ತು ಕಣ, ಟೆಸ್ಟ್ ಮಾಡ್ತಾ ಇದ್ದೀನಿ ನಾ.
ಸುಮ್ಮನೆ ಎಲ್ಲಿ ಬೋರ್ಡ್ ಅನ್ಕೊಂತಾರೆ.
ಥರ್ಡ್ ಗೇರ್ಗೆ ಹೆಂಗೆ ಹಾಕೋದು ಗೊತ್ತಾ?
ಸುಮ್ಮನೆ ಸೆಕೆಂಡ್ ಗೇರೆಲ್ಲ ಹೋಗೋಣ.
ಹಾಂ, ವಾಕ್ಯ ವಾಕ್ಯ. ಹಿಂಗೆ ಮಾಡಿದ್ರೆ ಹೆಂಗೆ ಕಿರಣ್ ನೀನು? ಅಯ್ಯಪ್ಪ,
ಏಯ್ ಬಾರ, ನೀನೇ ಓಡಿಸ್ ಬಾರ.
ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿತ್ತು ಹಿಂಗೆ ಒಂದು ಬರ್ತಾ ಇದೆ ಅಂತ ನಂಗೂ ಗೊತ್ತಿತ್ತು. ನೋಡು, ಫಸ್ಟ್ ನ್ಯೂಟ್ರಲ್ ನ್ಯೂಟ್ರಲ್.
ಸೂಪರ್.
ಬ್ರೋ ಆರಾಮ?
ಹೊಸ ಬೈಕ್ ತಗೊಂಡಿರ? ಅವತ್ತಿಂದ ಬರ್ತೀರಾ ಬರ್ತೀರಾ ಅಂತ ಒಂದ್ ಐವತ್ ಜನ ಕೇಳ್ದೆ, ನಿಜವಾಗ್ಲೂ ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ.
ಅಯ್ಯೋ ಇಲ್ಲ ಇಲ್ಲ ಇಲ್ಲ.
ಒಂದು ಮಿನಿಮಮ್ ಅಂದ್ರೆ ಅಲ್ಲೆಲ್ಲ ಬರ್ತ ಗೊತ್ತಿರೋ ನಿಮ್ ಫ್ರೆಂಡ್ಸ್ ಎಲ್ಲ. ಅವತ್ತು ಲಾಸ್ಟ್ ಟೈಮ್ ಇದಾಕಿದ್ರಿ ಗೊತ್ತಾ, ಅದೇ ಇದು ಪ್ರಮೋಷನ್ ಮಾಡ ಆ ಹುಟ್ಟು ಇದು ಮಾಡ್ತಾ ಇದ್ರು ಗೊತ್ತಾ, ಅವ್ರನ್ನು ಕೇಳಿದೆ, ಅವ್ರ ತಮ್ಮ ಇದ್ದಾನೆ ಒಬ್ನು.
ಹಾಂ ಹಾಂ ಹಾಂ
ಒಂದು ಮಿನಿಮಮ್ ಅಂದ್ರೆ ಐವತ್ ಜನ. ಅವತ್ತು ಮೊನ್ನೆ ಗಣೇಶ ಹಬ್ಬದ ದಿನ ಇಲ್ಲಿ ಇದ್ ಮಾಡ್ತಾ ಇದ್ರು ಗೊತ್ತಾ, ಪೂಜೆ ಮಾಡ್ತಾ ಇದ್ರಲ್ಲ ನೀವು ಇಲ್ಲಿ ಕಟ್ಟೆ ಎಲ್ಲ ಇದ್ ಮಾಡ್ಕೊಂಡು ಹೋದ್ರೆ ಹಿಂಗೇನೆ.
ಕರೆಕ್ಟ್, ಈ ಕಡೆ ಕರೆಕ್ಟ್, ಇಲ್ಲೇ ಇಲ್ಲೇ ಈ ಸೈಡ್. ಹಾಂ,
ನಾನು ಇಲ್ಲಿದ್ರೆ ಬಂದ್ ಕರೆಯೋಣ ಅನ್ಕೊಂಡು ಅಲ್ಲಿ ಹೋಗ್ಬಿಟ್ರಿ. ನಮ್ಮ ಫ್ರೆಂಡ್ನ ಕಳ್ಸ್ದೆ ನಾನು ಹಂಗೂನು, ಬಟ್ ನೀವು ಅಷ್ಟೊಂದು ಮುಂದೆ ಹೋಗ್ಬಿಟ್ರು ಅಂದ್ರೆ.
ಆದರೆ ಪ್ಯಾರೆಂಟ್ಸ್ ಎಲ್ಲ ಜೊತೆಲಿದ್ರು. ಸಾರಿ ಬ್ರೋ, ಆರಾಮ್ ಬ್ರೋ, ಆರಾಮ್ ಬ್ರೋ.
ಮತ್ತೆ ಆರಾಮ? ಮತ್ತೆ ಏನ್ ಸಮಾಚಾರ ಬ್ರೋ?
ಅಲ್ಲ, ನಮ್ಮ ದೊಡ್ಡಪ್ಪಂಗೆ ಸಿಗೋಣ bro, thank you.
ಹಾಂ, ಸಿಗೋಣ ಬ್ರೋ. ಹಾಂ, ತುಂಬಾ ಖುಷಿ ಆಯ್ತು ನೋಡಿ.
Same same ಬರ.
ಕ್ಯಾಮ್ರಾ ಕೆಲ್ಸ
ಇಲ್ಲ ಕಣ, ಏನೋ ಹೇಳ್ದಲ್ಲೋ, ಸೂಪರ್ ಆಗಿತ್ತು ಕಣ ಡೈಲಾಗ್, ಮತ್ತೆ ಹೇಳೋದು
ಏಯ್ ಸೊಲ್ಲೆ ಇದು ಒಳಗಡೆ ಬಾ.
ಏನೋ ಹೇಳದ್ನಲ್ಲ ಅಲ್ವೇ ನಾವು. ಗೈಸ್, ನಮ್ಮ ಹೇಮಂತ ಮಾರ್ಕ್ಸ್ ಏನೋ ಹೇಳಿದೆ ಅಂತ ಕೋಪ ಮಾಡ್ಕೊಂಡು ಇವಾಗ ಏನೇನೋ ಹೇಳ್ತಾ ಇದ್ದಾನೆ. ಆ ಲಾಜಿಕ್ ಇದೆಯಲ್ಲ, ನೀವು ಹೇಳಿ ಗೈಸ್. ಹೇಳ ಹೇಳ ಹೇಳ.
ಕ್ಯಾಮ್ರಾ ಸಾಕು ಸಾಕು.
ಗೈಸ್, ಇವಾಗ ಪೂಜೆ ಶುರು ಆಗಿದೆ. ನಮ್ಮ ತಾತಂಗೆ ಅಡುಗೆಯಲ್ಲಿ ಇಷ್ಟು ವೆರೈಟೀಸ್ ಮಾಡವ್ರೆ ಅಂತ ನಂಗೆ ಇವಾಗಲೇ ಗೊತ್ತಾಗಿದ್ದು ಗೈಸ್.
ಅಲ್ಲಿ ನಿಮ್ಮ ದೊಡ್ಡ ನಿಮ್ಮ ತಾತ ಕಾ ಎಣ್ಣೆ ಬಾಟ್ಲು ಸೈಡ್ ಕೆಳಗಡೆ ಎತ್ತಿಕ್ಕವ್ರೆ. ಹೋಗಿ ನಿನ್ಗೆ ಹೆಂಗೋ ಕೆಮ್ಮಿದೆಯಲ್ಲ, ಒಂದೆರಡು ಗುಡ್ ಕುಡ್ದು ಬಿಡು, ಸರಿ ಹೋಗ್ತಿ.
ನನಗೆಲ್ಲ ಕೆಮ್ಮದೆ
ಜಾಲಿ ಜಾಲಿ ಎಲ್ಲ ಜಾಲಿ.
ಕುಡ್ದಾದ್ಮೇಲೆ.
ಕುಡ್ದಾದ್ಮೇಲೆ ನಾನೇ ಖಾಲಿ.
ಆಮೇಲೆ ಇನ್ನ ಜಾಸ್ತಿ ಕುಡಿಯಕ್ ಮಾಡ್ದೆ ಜಾಂಜಲಿ ಹಾಕೊಂತ. ಇನ್ನೇನು ನಾಯಿನ ಹೆಂಗ್ ಹಿಡ್ಕೊಂಡು ನಿಂತ್ಕೊಂಡು.
ಗೈಸ್, ನಾನು ಈ ಥರ ನಾಯಿನ ಯಾಕೆ ಹಿಡ್ಕೊಂಡಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇರಬೇಕು. ನಾನು ಯಾಕೆ ಈ ಥರ ನಾಯಿನ ಹಿಡ್ಕೊಂಡಿದ್ದೀನಿ ಅಂದರೆ, ಆ ಕಡೆ ಇನ್ನೊಂದು ನಾ
ಸಂಧ್ಯಾ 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 ಕಬಡ್ಡಿ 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 ಕಬಡ್ಡಿ.
ನಾಯಿಗೆ ಸನಿನ್ ಹಾ ನಾಯಿಗೆ ಸನಿನ್ ಕಂಡ್ರೆ ತುಂಬಾ ಲವ್, ಸನಿನ್ಗೆ ನಾಯಿ ಕಂಡ್ರೆ ತುಂಬಾ ಭಯ. ಅದಕ್ಕೆ ಅವಳು ಓಡೋಗ್ತಾಳೆ, ಅವಳು ಓಡೋಗವ್ರಿಗೂ ನಾಯಿ ಹಿಡ್ಕೊಂಡಿರ್ತೀನಿ.
ಸೊ ಗೈಸ್, ಸಂಧ್ಯಾ ಎಲ್ಲಿ ಹೋದ್ಲು? ಹಾ, ಸೊ ಇಲ್ಲಿ ನಾನು ಇಲ್ಲಿ ನಾನು ಇಲ್ಲಿ ತೇಜ.
ಏ ಕ್ಯಾಮ್ರಾ ಹೆಂಗ್ ಇಟ್ಕೊಂಡಿದ್ದು?
ಸೊ ಗೈಸ್, ನಾನು ತೇಜ.
ಏ ಮುಖನೇ ಕಾಣಿಸ್ತಾ ಇಲ್ಲ, ಕಟ್ ಮಾಡ, ಆಮೇಲೆ ನೋಡ್ಸೋಣ. ಅಲ್ಲಿ ನೋಡಿ guys, girl with emotions praying for devotions. ಹೆಂಗೆ ಹೆಂಗೆ ರೈಮಿಂಗ್ಸ್. ಗಾಯ್ಸ್, ಅವಳೇನೋ ಬೇಡ್ಕಂತವಳೆ ಅನ್ಕೊಂಡಿದ್ದೆ, ಆದ್ರೆ ಅವಳು ಏನು ಮಾಡ್ತಾವಳು?
ಕಾಂಚಿ.
ಕಾಂತಿ ಸ್ವೀಟ್ಸ್ ಹುಡುಕ್ತಾವಳೆ ಅಂತೆ.
ಏಯ್, ಎಲೆ ತೊಳೆದ್ರೇನು?
ಹಾಂ, ತೊಳೆದ್ವಿ ತೊಳೆದ್ವಿ.
ಮತ್ತೆ ತಿನ್ನಲ್ಲ.
Bye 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 guys. ಸಂಜೆ ನಾನ್ ವೆಜ್ ಎಲ್ಲ ತಿಂದು ಖಾಲಿ ಮಾಡಿ, ಅಂದರೆ ಅಂದರೆ ಚೆನ್ನಾಗಿ ತಿಂದು ಖುಷಿಪಟ್ಟು ಇಲ್ಲಿಂದ ಜಾಗ ಬಿಡ್ತಾ ಇದ್ದಾಳೆ.
ಹಂಗೆ ಲುಕ್ ಕೊಟ್ರೆ ಮಾತು ಬರೋದು ಮರ್ತೋಗ್ಬಿಡ್ಬೇಕು ನೀನು.
ಹ್ಯಾ, ನಿಂಗೆ ಜಾಸ್ತಿ ಮಾತಾಡ್ಬಿಟ್ರೆ ಕಂಟೆಂಟ್ ಸಿಗಲ್ಲ ಅಂತ ಅಷ್ಟೇ. ನಡಿ ನಡಿ.
ಹಾ, ಬಾಯ್ ಬಾಯ್, ಮತ್ತೆ ಸಿಗುವ. ಬರ್ತೀನಿ.
ಬಾ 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 ಬಾ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಏ, ನನ್ನ ಬ್ಲೂಟೂತ್ ಇದ್ರೆ ಎತ್ತಿಕ್ರಪ್ಪ.
ಯಾವ ಕಲರು?
Blue colour.
ಅದೆಲ್ಲ ಆ ಕಡೆ ನೋಡು. ನಾನೇ ತಾತ ಏನೋ ಹೇಳ್ತಾ ಇದ್ರು ಅಂತ ಎತ್ತಿಕ್ತಂಗಿತ್ತು. ಅಯ್ಯೋ, ಇದನಾ?
ಇರೋ ಇದನ್ನು. Yeah, and I buy new watch, guys.
ಓ, ಯಾವ್ದು ವಾಚ್ ಇದೆ?
Casio.
Casio C ತಾನೇ ಅದು? ಜಿ ಎಲ್ಲ ತಾನೇ?
C A S I O.
ಹಾಂ, ಓಕೆ Okay, ಒರಿಜಿನಲೇ. ಎಷ್ಟಾಯಿತು? ನೂರೈವತ್ತಾ?
Hello.
Thirty rupees match.
Majestic.
ಆ ಬಾಬಾ, ಕಮಿಂಗ್.
Okay, bye. ಯಪ್ಪ ಯಪ್ಪ.
And bye.
Guys, ಎಲ್ಗೋ ಹೋದೆ, ನಂಗೆ ಗೊತ್ತಿಲ್ಲ. ಗೈಸ್, ಎಲ್ಲರೂ ಹೋದ್ರು ಮನೆಗೆ. ಸೊ ವಿಡಿಯೋನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಳೋದ್ನಲ್ಲ ಗೈಸ್, ನನಗೆ ಸುತ್ತಾಡೋ ಕೆಲಸ ಏನಿಲ್ಲ ಅಂದರೆ ವ್ಲಾಗ್ ಲೆಂತ್ ಕೂಡ ಕಮ್ಮಿ ಹೋಗ್ಬಿಡುತ್ತೆ. ಸೊ ಇವತ್ತಿಗೆ ವಿಡಿಯೋ ಇಲ್ಲಿವರೆಗೂ ನೋಡಿದ್ರೆ ತುಂಬ thanks. Like subscribe ಮಾಡಿ. ಇವತ್ತಿಗೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.